ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇವತ್ತು ಕುಪ್ಪಿ ಗಿಡ. ಇದು ವಿಶೇಷವಾದ ಒಂದು ಅದ್ಭುತವಾದ ಔಷಧಿಗಳ ಕಣಜ ಅಂತಲೇ ಹೇಳ್ಬೋದು, ಔಷಧಿಗಳ ಕಣಜ ಅಂತ ಹೇಳ್ಬೋದು. ಆ ಥರದ ಒಂದು ಕುಪ್ಪಿ ಗಿಡ. ಇದಕ್ಕೆ ತಿಪ್ಪೆ ಗಿಡ ಅಂತ ಹೇಳ್ತಾರೆ, ಹಳ್ಳಿ ಬದಿಲೆಲ್ಲ ತಿಪ್ಪೆ ಗಿಡ ಅಂತಾರೆ, ಕುಪ್ಪಿ ಗಿಡ ಅಂತಾರೆ. ಆದರೆ ಇದನ್ನು ಸಂಸ್ಕೃತದಲ್ಲಿ ಹರಿತ ಮಂಜರಿ ಅಂತಾರೆ. ಸುಂದರವಾದ ಹೆಸರು ಹರಿತ ಮಂಜರಿ. ಹಾಗೆ ಅರಿಟ್ಟ ಮಂಜರಿ ಅಂತಾರೆ. ಹಿಂದಿಲಿ ಕುಪ್ಪಿ, ಖೋಕಾಲಿ, ತೆಲುಗಲ್ಲಿ ಕುಪ್ಪಿ ಚೆಟ್ಟು, ಕುಪ್ಪಂಟ್ ಚೆಟ್ಟು ಹೀಗೆಲ್ಲ ಕರೀತಾರೆ. ತಮಿಳಲ್ಲಿ ಕುಪ್ಪೈ ಮೇನಿ, ಇಂಗ್ಲೀಷಲ್ಲಿ ಇಂಡಿಯನ್ ಆಕ್ಲಿಫಾ ಅಂತ ಕರೀತಾರೆ. ಇದರ ಬೆಲೆ ಗೊತ್ತಿಲ್ಲದಿದ್ದವರು ಹಾದಿ ಬೀದಿಲೆಲ್ಲ ತುಂಬ ಹೊಲದಲ್ಲೂ ಕೂಡ ಬೇಕಾದಷ್ಟು ಬೆಳೆದಿರುತ್ತೆ, ಗೊತ್ತಿಲ್ಲ ಇದಕ್ಕೆ ಪಾಪ ಇದ್ರ ಹೆಸರು ಗೊತ್ತಿಲ್ಲ, ಆಮೇಲೆ ಇದರ ಔಷಧಿಗಳು ಗೊತ್ತಿಲ್ಲ ಅಂತ ಹೇಳಿ ಕಿತ್ತು ಬಿಸಾಕ್ಬಿಡ್ತಾರೆ. ಆದರೆ ಇದರಲ್ಲಿರುವಂಥ ಔಷಧಿಗಳು ಗುಣಗಳು ಮಾತ್ರ ಅದ್ಭುತವಾಗಿರುತ್ತೆ. ಈ ಗಿಡಕ್ಕೆ ಒಂಥರ ಘಾಟು ವಾಸನೆ ಇದೆ ಸ್ನೇಹಿತರೆ, ಘಾಟು ವಾಸನೆ ಇದೆ. ಈ ಗಿಡದಲ್ಲಿ ಬರೋ ಮಾಡೋ ಅಂಥ ಮನೆ ಮದ್ದು ಇದೆಯಲ್ಲ, ತುಂಬ ಅದ್ಭುತವಾಗಿರೋದು. ಹೇಳ್ತೀನಿ, ಮಾಡೇ ತೋರಿಸ್ತೀನಿ. ಈ ಗಿಡ ನೋಡ್ಕೊಳ್ಳಿ, ಎಲ್ಲಾದರೂ ಹಾದಿ ಬೀದಿಲಿ ಎಲ್ಲಾದರೂ ಇದ್ದರೆ ತಂದು ನಾವು ಬೇಕಾಗಿರೋಂಥ ಔಷಧಿಗಳು ಮಾಡ್ಕೊಳ್ಬೋದು. ಇದು ಕೆಮ್ಮು, ದಮ್ಮು, ಉಬ್ಬಸ, ಆಮೇಲೆ ಶೀತ, ಶೀತದಿಂದ ಈ ಆ ಕಡೆ ಪಕ್ಕೆ ಒಳಗಡೆ ಎಲ್ಲ ಕಫ ಸೇರಿಕೊಂಡಿರುತ್ತಲ್ಲ, ಕೆಮ್ಮಿ ಕೆಮ್ಮಿ ಕಫ ಎಲ್ಲ ಬರೋ ಥರ ಸ್ಥಿತಿಲಿರಲ್ಲ, ವೀಸಿಂಗ್ ಪ್ರಾಬ್ಲಮ್ ಅಂತ ಹೇಳ್ತೀವಲ್ಲ, ಉಬ್ಸ, ಅದಕ್ಕೆ ಹೇಳಿ ಮಾಡಿಸಿದಂಥ ಮನೆ ಮದ್ದು ಮಾಡ್ಬೋದು ಇದರಲ್ಲಿ. ಇದನ್ನು ಒಂದು ಮಾಡೇ ತೋರಿಸ್ತೀನಿ ನಾನು ಹೇಗೆ ಮಾಡೋದು ಅಂತ. ಆಮೇಲೆ ಇದು ಚರ್ಮ ರೋಗ ಕೂಡ ಆಗುತ್ತಿದು. ಚರ್ಮ ರೋಗ, ಆಮೇಲೆ ಮಕ್ಕಳಿಗೆ ಹೊಟ್ಟೆ ಒಳಗಡೆ ಹುಳ ಆದರೆ ಆ ಹುಳಕ್ಕೆ ಔಷಧಿ, ಆಮೇಲೆ ಕಿವಿ ನೋವು, ಯಾವ್ದಾದ್ರು ಸಂಧಿವಾತ, ಕೀಲು ನೋವು, ಮಂಡಿ ನೋವು, ಇನ್ ಎನ್ ಎಲ್ಲದಕ್ಕೂ ಬರುತ್ತೆ. ಆದರೆ ಆಯಾಯ ರೋಗಕ್ಕೆ ಏನೇ ಏನೇನು ಬೆರೆಸಿ ಮಾಡಬೇಕು ಅನ್ನೋದು ಒಂದು ಒಂದು ತಿಳ್ಕೊಳ್ಬೇಕು ಸ್ನೇಹಿತರೆ. ಆಮೇಲೆ ಚರ್ಮ ರೋಗ ಕೂಡ ಇದನ್ನು ಹೇಳಿ ಮಾಡಿಸಿದಂತಾನೆ ಮದ್ದು ಮದ್ದು ಮಾಡ್ಬೋದು ಇದರಲ್ಲಿ. ಇದನ್ನು ಈ ಮುಖ್ಯವಾಗಿ ಮಾಡತಕ್ಕಂಥದ್ದು ಉಬ್ಸ. ಉಬ್ಸೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಉಪಯೋಗ ಆಗುತ್ತೆ. ಕಫ ಎಲ್ಲ ವಾಪಸ್ ಬಂದ್ಬಿಡುತ್ತೆ, ಇಲ್ಲ ಬೇದಿಲಾರು ಬರುತ್ತೆ, ಇಲ್ಲ ವಾಂತಿ ಆದರೂ ಮಾಡಿ ಮಾಡಿಸ್ಬೋದು. ಇದನ್ನು ತಡ್ಕೊಳ್ಳೋ ಶಕ್ತಿ ಮಾತ್ರ ಇರಬೇಕಾಗತ್ತಿದು. ತಡ್ಕೊಳ್ಳೋ ಶಕ್ತಿ ಇದ್ದರೆ ಮಾತ್ರ ವಾಂತಿಗೆ ತೊಗೊಳ್ಬೋದು. ಅದನ್ನು ನಾನು ಹೇಗೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ಸ್ನೇಹಿತರೆ. ಗಿಡ ಗಿಡ ಮಾತ್ರ ಚೆನ್ನಾಗಿ ಗುರ್ತಿಟ್ಕೊಳ್ಳಿ, ಯಾಕೆಂದರೆ ಬೇರೆ ಬೇರೆ ಯಾವುದ್ಯಾವುದೋ ಥರದ ಗುರುತು ಗಿಡಗಳನ್ನ ತಗೊಂಬಂದು ಮಾಡೋಕ್ಕಾಗಲ್ಲ. ಗಿಡನ ಕರೆಕ್ಟಾಗಿ ನೋಡಿಕೊಂಡ್ರೆ ಅದನ್ನು ತಂದು ಮಾಡ್ಕೊಳ್ಬೋದು ನಾವು ಮನೆಯಲ್ಲೇ. ಇದನ್ನು ಈಗ ನಾವು ಗಿಡ ತಂದಿದ್ದೀನಿ. ಇದರಲ್ಲಿ ಎಲೆಗಳನ್ನೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ ಸ್ವಲ್ಪ. ಆ ಎಲೆಗಳು ಇಷ್ಟು ತಗೊಂಬಂದು ಒಂದು ಎರಡು ಮೂರು ಗಂಟೆ ತೆಗೆದು ಕಾದಾರು ನೀರಲ್ಲಿ ತೊಳೆದುಬಿಟ್ಟು ಆರ ಹಾಕಿದರೆ ಒಂದಿಷ್ಟು ಆರ್ಕೊಳ್ಳುತ್ತೆ. ಅದನ್ನು ಕಾದಾರು ನೀರಲ್ಲಿ ತೊಳೆದು ಕ್ಲೀನ್ ಸ್ವಚ್ಛ ಮಾಡ್ಬೋದು. ನೋಡಿ, ಈ ಥರ ಕುಪ್ಪಿ ಇರುತ್ತಲ್ಲ, ಅವನ್ನೆಲ್ಲ ತೆಗೆದು ಹಾಕಬೇಕು. ಗೋ ಹೂ ಹೂ ಥರ ಇರುತ್ತಲ್ಲ, ಅದನ್ನೆಲ್ಲ ತೆಗೆದಾಕಿ ಬರೀ ಎಲೆಗಳನ್ನ ಮಾತ್ರ ಇಷ್ಟು ತೆಗೆದುಕೊಂಡಿದ್ದೀನಿ. ಈಗ ಅದನ್ನು ನಾನು ತೋರಿಸ್ತೀನಿ. ಅದ್ರ ಜೊತೆಯಲ್ಲಿ ಈಗ ಕರಿ ತುಳಸಿ, ಈ ಕರಿ ತುಳಸಿ ಸ್ವಲ್ಪ ಬೇಕಾಗುತ್ತೆ. ಕರಿ ತುಳಸಿ ಅಂದರೆ ಗೊತ್ತಲ್ಲ, ಕೃಷ್ಣ ತುಳಸಿ, ಕಪ್ಪು ತುಳಸಿ, ಬಿಳಿ ತುಳಸಿ. ಅಕಸ್ಮಾತ್ ಸಪೋಸು ಇಲ್ಲ ಅಂತಲೇ ಇಟ್ಕೋ, ಆವಾಗ ಆವಾಗಿಲ್ಲ ಅಂದರೆ ಆ ಮಾಮೂಲಿ ತುಳಸಿನೇ ಹಾಕ್ಬೋದು. ಅಂದರೆ ಸ್ವಚ್ಛ ಮಾಡಿ ಇಟ್ಕೊಂಡು ಕಾದಾರು ನೀರಲ್ಲಿ, ಅಂದರೆ ಬಿಸಿ ನೀರಲ್ಲಿ ತೊಳೆದು ಇಟ್ಕೊಳ್ಬೇಕು. ಅಂದರೆ ತಣ್ಣೀರು ಅದಕ್ಕೆ ಸೇರಬಾರ್ದು. ಹಾಗಾಗಿ ನೀರಲ್ಲಿ ತೊಳೆದು ಆರ ಹಾಕ್ಕೊಂಡು ಈಗ ಇದನ್ನು ಸ್ವಲ್ಪ ಒಂದು ಒಂದು ನಾಲ್ಕೈದು ಚಮಚ ನೀರಾಗ ಆಗೋಷ್ಟು ಹಾಕ್ಕೊಂಡು ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಇದು ಕುಟ್ಟಣಿ ಒಳಗಡೆ ಕುಟ್ಬೋದು ಸ್ನೇಹಿತರೆ. ಕುಟ್ಟಿದರೆ ಕಲ್ಲಿಗೆ ಅರ್ಧ, ಆಮೇಲೆ ಸೋಸಬೇಕಾದ್ರೆ ಬಟ್ಟೆಗೆ ಅರ್ಧ, ಅಥವಾ ಸೋಸಿಗೆ ಅರ್ಧ, ಇದೆಲ್ಲ ಆಗುತ್ತಲ್ಲ. ಹಾಗಾಗಿ ನಾವು ಮಿಕ್ಸಿಗೊಂದು ಬರ್ರಂತ ಒಂದು ಎರಡು ಸುತ್ತು ಹೊಡೆದ್ರೆ ಆಗೋಗುತ್ತೆ. ಯಾಕಂದರೆ ಎಲೆ ಒಳಗಡೆ ಇರುವಂಥ ಸಾರ ಪೂರ ನಮಗೆ ಕರೆಕ್ಟಾಗಿ ಸಿಕ್ಕುತ್ತೆ, ಉಪಯೋಗಕ್ಕೆ ಬರುತ್ತೆ. ಎಲ್ಲ ಎಲೆ ಒಳಗಡೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಹಾಕಿ ಸೋಸ್ಕೊಂಬಿಟ್ರೆ ಪೂರ ಎಲೆಯೂ ಸಿಕ್ಕುತ್ತೆ ನಮಗೆ. ಎಷ್ಟು ಬೇಕೋ ಅಷ್ಟು ಔಷಧಿನೂ ಬೇಗ ಸಿಗುತ್ತೆ ನಮಗೆ. ಮೊದಲಾದರೆ ಕುಟ್ಟಬೇಕಿತ್ತು, ಕುಟ್ಟೋವಂಥ ಅವಶ್ಯಕತೆ ಇಲ್ಲ. ಇದು ಮಿಕ್ಸಿಲಿ ಮಾಡಿದ್ರೆ ಎಲ್ಲ ಸಿಗುತ್ತೆ. ಇದನ್ನು ನಾವು ಹೇಗೆ ತೊಗೊಳ್ಬೇಕು ಅಂದರೆ, ಬೆಳಿಗ್ಗೆ ಖಾಲಿ ಹೊಟ್ಟೆ ಒಳಗಡೆ ನೀರೇ ಮುಟ್ಟಬಾರ್ದು, ಆ ಥರ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣವೇ ಮಾಡಿ ಇದನ್ನು ಒಂದು ಒಂದು ದೊಡ್ಡವರಾದರೆ ಒಂದು ಆರು ಆರರಿಂದ ಎಂಟು ಚಮಚ ಆರರಿಂದ ಎಂಟು ಚಮಚ ಔಷಧಿ ತಗೊಂಡು ಅದಕ್ಕೆ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚ ಜೇನುತುಪ್ಪ ಬೆರೆಸಿ ಕುಡಿಬೇಕು. ಕುಡ್ದಾದ ಮೇಲೆ ಅರ್ಧ ಗಂಟೆ ಒಳಗಡೆ ನಿಮಗೆ ವಾಂತಿ ಆಗುತ್ತೆ, ಇಲ್ಲದಿದ್ದರೆ ಭೇದಿ ಆಗುತ್ತೆ. ಭೇದಿ ಆದರೆ ತಡ್ಕೊಳ್ಳೋ ಶಕ್ತಿ ಇರಬೇಕು. ಭೇದಿ ಆದರೂ ಪರವಾಗಿಲ್ಲ, ಇಲ್ಲ ವಾಂತಿ ಆಗುತ್ತೆ. ವಾಂತಿ ಆದರೆ ಮಾತ್ರ ತಡ್ಕೊಳ್ಬೇಕು. ಫುಲ್ಲು ವಾಂತಿಯಾಗಿ ಎದೆ ಕಪ್ ಕ ಇದು ಪಕ್ಕೆ ಒಳಗಡೆ ಇರುವಂಥ ಒಂದು ಏನು ಕಫ ಕಟ್ಟಿರ್ತದೆ ಪೂರ ಎಲ್ಲ ತೆಗೆದುಬಿಡ್ತದೆ. ಫುಲ್ಲು ವಾಪಸ್ಸು ಕಫ ಎಲ್ಲ ವಾಪಸ್ ಬರುತ್ತೆ. ಹಾಗಾಗಿ ಇದು ಉಬ್ಬಸಕ್ಕೆ ಹೇಳಿ ಮಾಡಿಸಿದಂಥ ಒಂದು ಮನೆಮದ್ದು ಸ್ನೇಹಿತರೆ. ಇದು ಎಲ್ಲಾದರೂ ಇದ್ದರೆ ನೀವು ಈ ಥರ ಈ ಮಳೆಗಾಲ ಶುರುವಾಯ್ತಲ್ಲ, ಮಳೆಗಾಲ ಶುರುವಾದ ತಕ್ಷಣವೇ ಉಬ್ಸದವರಿಗೆ ಉಬ್ಸ ಶುರುವಾಗುತ್ತೆ, ವೀಸಿಂಗ್ ಪ್ರಾಬ್ಲಮ್ ಶುರುವಾಗುತ್ತೆ. ಮಕ್ಕಳಿಗೆ ಮಾತ್ರ ಒಂದು ಚಮಚ, ಅವ್ರ ವಯಸ್ಸಿಗೆ ತಕ್ಕಂಥ ಒಂದು ಚಮಚ, ಹಾಗಾಗಿ ಎರಡು ಚಮಚ ಈ ಥರ ಮಾತ್ರ ಹಾಕಬೇಕು. ಮಕ್ಕಳಿಗೆ ಮಾತ್ರ ವಾಂತಿ ಆಗೋದು ಕಷ್ಟ, ವಾಂತಿ ಆದರೆ ಕಡ ಹಿಡ್ಕೊಳ್ಳೋದು ಕಷ್ಟ. ಭೇದಿ ಆದರೆ ಪರವಾಗಿಲ್ಲ, ನೋಡಿಕೊಂಡು ಇದನ್ನು ಹಾಕಬೇಕು. ಆದರೆ ಮಾತ್ರ ಪಕ್ಕೆಯಲ್ಲಿರೋ ಔಷಧಿ ಕಫ ಮಾತ್ರ ಪೂರ ಸ್ವಚ್ಛವಾಗಿ ತೆಗೆದುಬಿಡುತ್ತೆ. ಆ ಥರ ಅದ್ಭುತವಾದ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದ್ಭುತವಾದ ಸಸ್ಯ ಇದು. Okay, thank you, bye.